ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಜಿಂದಾಬಾದ್ ಬೋಲೋ ಜಿಂದಾಬಾದ್, ಜಿಂದಾಬಾದ್ ಬೋಲೋ ಜಿಂದಾಬಾದ್.
ಅಲ್ಲಿ ಒಂದು ದಿನನೋ ಎರಡು ದಿನನೋ ಬರ್ತಾರೆ, ಪಾಠ ಮಾಡ್ತಾರೆ, ಮತ್ತಾಗ್ಲೇ ಎಕ್ಸಾಮ್ಸ್ ಟೆಸ್ಟ್ ಅಂತ ಹೇಳ್ತಾರೆ. ನಾವ್ ಹೇಗ್ ಟೆಸ್ಟ್ ಬರೆಯೋದು, ಹೇಗೆ ಎಕ್ಸಾಮ್ಸ್ ಬರೆಯೋದು, ಪಾಠಗಳೇ ಆಗದೆ.
ನಮಗೆ ದಿನ ಒಂದೊಂದು ಕ್ಲಾಸ್ಗೋಸ್ಕರ ಕಾಲೇಜಿಗೆ ಬರೋಂಗ ಒಂದು ತಪ್ಪಿದ್ರೆ ಎರಡು ಕ್ಲಾಸ್ ಅಷ್ಟೇ ನಡೀತಿರೋದು.
ಒಬ್ರು ಮಾತಾಡಿ ಫಸ್ಟ್.
ದಿನದಲ್ಲಿ ಒಂದೇ ಕ್ಲಾಸ್ಗೋಸ್ಕರ ನಾವು ತುಂಬಾ ದೂರದಿಂದ ಬರೋರೆಲ್ಲ ಇದೀವಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕು, ಪಾಠಗಳೇ ಆಗಲ್ಲ, ಬರೋದು ಹೋಗೋದಷ್ಟೇ ಆಗಿದೆ ನಮ್ದು ಕೆಲ್ಸ. ನಾವಿಲ್ಲಿಗೆ ಬಂದಿರೋದು ಓದ್ಲಿಕ್ಕೆ, ಬಂದು ಹೋಗ್ಲಿಕ್ಕಲ್ಲ. First grade college student, government first grade college student ನಮ್ತಾ ಇಲ್ಲ. ಲೆಕ್ಚರರ್ಸ್ ಇಲ್ದಿರೋ ಕಾರಣದಿಂದಾಗಿ ನಮಗೆ ಪಾಠಗಳ ವಾ- ದಿನದಲ್ಲಿ ಒಂದೇ ಕ್ಲಾಸ್ಗೋಸ್ಕರ ನಾವು ತುಂಬಾ ದೂರದಿಂದ ಬರೋರಿದ್ದೀವಿ. ನಮಗೆ ಪಾಠಗಳೇ ಸರಿಗೆ ಆಗಿಲ್ಲ ಅಂತಂದ್ರೆ ನಾವು ಟೆಸ್ಟ್ ಎಕ್ಸಾಮ್ಸ್ ಹೇಗೆ ಬರೆಯೋದು? ಎಕ್ಸಾಮ್ಸ್ ಟೆಸ್ಟ್ ಡೇಟ್ಗಳು ಮಾತ್ರ ಅನೌನ್ಸ್ ಮಾಡ್ತಿದ್ದಾರೆ, ಪಾಠಗಳು ಮಾತ್ರ ಮಾಡ್ತಾ ಇಲ್ಲ. ನಮಗೆ ಪಾಠಗಳು ಮಾಡ್ಲಿಕ್ಕೆ ಲೆಕ್ಚರರ್ಸ್ ಬೇಕು.
ಯಾವಾಗಿಂದ ಈ ಸಮಸ್ಯೆ?
ಈಗ ಹದಿನೈದು ದಿನದ ಹಿಂದೆಯಿಂದ ಲೆಕ್ಚರರ್ ಸ್ಟ್ರೈಕ್ ಸ್ಟಾರ್ಟ್ ಆದಾಗಿಂದನೂ ನಮಗೆ ಪಾಠಗಳಾಗಿಲ್ಲ.
ಯಾವ್ಯಾವ ಸಬ್ಜೆಕ್ಟ್?
ನಮಗೆ ಕ- ಕನ್ನಡ ಕೂಡ ಲೆಕ್ಚರರ್ಸ್ ಎಲ್ಲ ಗೆಸ್ಟ್ ಲೆಕ್ಚರರ್ಸ್ ಇರೋದು, ಹಿಸ್ಟ್ರಿ ಗೆಸ್ಟ್ ಲೆಕ್ಚರರ್ಸ್ ಇರೋದು, ಹಿಸ್ಟ್ರಿ ಕನ್ನಡ ಲ್ಯಾಂಗ್ವೇಜ್. ನಮ್ಗೆ ಬೇರೆ ಸೆಕ್ಷನ್ಗಳಲ್ಲೆಲ್ಲ ಬೇರೆ ಬೇರೆ ಸಬ್ಜೆಕ್ಟ್ಗಳೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲ ಅಂತಂದ್ರೆ ನಾವೇನ್ ಮಾಡೋದು ಕೇಳಿ. ನಮಗೆ ಕ್ಲಾಸಸ್ ನಡಿಬೇಕು. ಜೀವಿತ.
ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ. ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಬಗೆಹರಿಸದ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಉಪನ್ಯಾಸಕರ ಸಮಸ್ಯೆಯನ್ನು ಬಗೆಹರಿಸದ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಶಿವಮೊಗ್ಗ ಶಾಖೆಯ ವತಿಯಿಂದ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆ ಅನ್ನುವಂಥದ್ದು ಇವತ್ತು ಇದು ಒಂದು ನೆನೆಯೋದಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಿಂದಲೂ ಕೂಡ ನಾವು ಕಾರ್ಯಕರ್ತ ಆಗಿ ಶಿವಮೊಗ್ಗದಲ್ಲಿ ಬಂದಾಗಿಂದಲೂ ಕೂಡ ನಾವು ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದೀವಿ. ಅವತ್ತು ಸರ್ಕಾರ ಸಾಕಷ್ಟು ಉಪಕ್ರಮ ಉಪಕ್ರಮಗಳನ್ನ ಕೈ ಕೈಗೊಂಡಿತ್ತು. ಅಂದ್ರೆ ವೇತನ ಶ್ರೇಣಿಯಲ್ಲಿ ಬದಲಾವಣೆ ಮಾಡುವಂಥದ್ದು, ಅವರ ಕೆಲವೊಂದು ಬೇಡಿಕೆಗಳನ್ನ ಈಡೇರಿಸಿತ್ತು. ಆದರೆ ಸರ್ಕಾರ ಮತ್ತೆ ತನ್ನ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಇರ್ತಕ್ಕಂಥ ವಿರುದ್ಧ ಧೋರಣೆಯನ್ನ ತೋರಿಸ್ತಾನೆ ಬರ್ತಿದೆ. ಇವತ್ತು ಅತಿಥಿ ಉಪನ್ಯಾಸಕರು ಅವರ ಬೇಡಿಕೆಗಳ ಮತ್ತೆ ಅವರಿಗೆ ಭದ್ರತೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಒಂದು ತರಗತಿಗಳನ್ನ ತೆಗೆದುಕೊಳ್ಳಲಿಕ್ಕೆ ಅವರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಒಂದು ನೆನಪಿರ್ಲಿ, ಇವತ್ತು ಕರ್ನಾಟಕದಲ್ಲಿ ನಾನ್ನೂರ ಅರವತ್ತು ಚಿಲ್ಲರೆ ಗೌರ್ಮೆಂಟ್ ಕಾಲೇಜ್ಗಳಿದ್ದಾವೆ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳಿದ್ದಾವೆ. ಕೇವಲ ನೂರು ಕಾಲೇಜಿಗೂ ಕೂಡ ಪರ್ಮನೆಂಟ್ ಫ್ಯಾಕಲ್ಟಿಗಳಿಲ್ಲ, ಪರ್ಮನೆಂಟ್ ಪ್ರಿನ್ಸಿಪಲ್ಸ್ಗಳಿಲ್ಲ. ಇವತ್ತು ಗೌರ್ಮೆಂಟ್ ಕಾಲೇಜುಗಳು ಉಸಿರಾಡ್ತಾ ಇರೋದನ್ನೇ ಗೆಸ್ಟ್ ಫ್ಯಾಕಲ್ಟಿಗಳಿಂದ. ಅಂತ ಗೆಸ್ಟ್ ಫ್ಯಾಕಲ್ಟಿಗಳ ಜೀವನಕ್ಕೆ ಭದ್ರತೆಯನ್ನು ಕೊಡ್ಲಿಕ್ಕೆ ಸರ್ಕಾರ ಹಿಂದೇಟ್ ಹಾಕುತ್ತೆ ಅನ್ನೋದಾದ್ರೆ, ಅವ ಅಂತ ಗೆಸ್ಟ್ ಫ್ಯಾಕಲ್ಟಿ ಇವತ್ತು ಸಂಬಳ ಕಡಿಮೆ ಇದ್ದಾಗ, ಸಂಬಳ ಕೊಡದೇ ಇದ್ದಾಗ ಬಂದು ಪಾಠ ಮಾಡಿರೋದು ಗೆಸ್ಟ್ ಫ್ಯಾಕಲ್ಟಿಗಳು. ಅಂತ ಗೆಸ್ಟ್ ಫ್ಯಾಕಲ್ಟಿಗಳ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸರ್ಕಾರ ಹಿಂದೇಟ್ ಹಾಕ್ತಾ ಇದೆ. ಇವತ್ತು ವಿದ್ಯಾರ್ಥಿಗಳಿಗೆ ಪಾಠ ನಡೀದೇ ಹೋದ್ರೆ ಯಾವೆಲ್ಲ ಗೌರ್ಮೆಂಟ್ ಕಾಲೇಜು ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಅನ್ಯಾಯ ಆಗುತ್ತೆ. ಇವತ್ತು ಪ್ರೈವೇಟ್ ಕಾಲೇಜಲ್ಲಿ ಎಜುಕೇಶನ್ ಪಡಿತಿರೋರಿಗೆ, ದುಡ್ಡಿರೋ ಅಂಥವರಿಗೆ ಶಿಕ್ಷಣ ಸಮ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಆದ್ರೆ ನಮ್ಮ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇರೋಂಥ ಬಡವರ, ದೀನ ದಲಿತರ ಮಕ್ಕಳಿಗೆ ಇವತ್ತು ಶಿಕ್ಷಣ ಸರಿಯಾಗಿ ಸಿಗ್ತಾ ಇಲ್ಲ. ಇವತ್ತು ಗೌರ್ಮೆಂಟ್ ಕಾಲೇಜಲ್ಲಿ ಒಂದು ದಿನಕ್ಕೆ ಲೆಕ್ಚರರ್ಸ್ ಒಂದು ವಾರಕ್ಕೆ ಒಂದು ನೂರು ಕ್ಲಾಸಸ್ಗಳನ್ನ ಎಂಗೇಜ್ ಮಾಡಬೇಕು ಅಂತ ಇದ್ರೆ, ನೂರು ಅವಧಿಯ ಪಾಠಗಳನ್ನ ತೆಗೆದುಕೊಳ್ಬೇಕು ಅಂತಿದ್ರೆ ಎಂಬತ್ತು ಕ್ಲಾಸಸ್ಗಳನ್ನ ತೆಗೆದುಕೊಳ್ತಾ ಇಲ್ಲ. ಶೇಕಡ ಎಂಬತ್ತರಷ್ಟು ಕ್ಲಾಸ್ಗಳು ಇವತ್ತು ನಷ್ಟ ಆಗ್ತಾ ಇದೆ. ಇದು ವಿದ್ಯಾರ್ಥಿ ಸಮುದಾಯಕ್ಕೆ ಆಗ್ತಾ ಇರ್ತಕ್ಕಂಥ ಬಹುದೊಡ್ಡ ಅನ್ಯಾಯ. ನಾಳೆ ಇದೇ ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಳ್ಳಿಕ್ಕೆ ಹೋದ್ರೆ ಇನ್ನೊಂದು ತಿಂಗಳಲ್ಲಿ ಎಕ್ಸಾಮ್ಸ್ ಬರುತ್ತೆ. ಸರ್ಕಾರ ಇವ್ರ ಸಮಸ್ಯೆನ ಬಗೆಹರಿಸದೆ ಹೋದ್ರೆ ಈ ವಿದ್ಯಾರ್ಥಿಗಳನ್ನ ನಾವು ಅನ್ಯಾಯ ಮಾಡ್ದಂತಾಗಲ್ವಾ? ಇವತ್ತು ಎಂ ಎಸ್ ಸಿ ಸೀಟ್ ತಗೊಬೇಕು, ಎಂ ಎ ಸೀಟ್ ತಗೊಬೇಕು ಕುವೆಂಪು ಯೂನಿವರ್ಸಿಟಿಲಿ ಅಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಪೈಪೋಟಿನ ಎದುರಿಸಬೇಕಾಗತ್ತೆ. ನೈಂಟಿ ಪರ್ಸೆಂಟ್ ತಗೊಂಡಿದ್ರು ಕೂಡ ಇವತ್ತು ಸೀಟ್ ಸಿಕ್ಕಿಲ್ಲ ಎಷ್ಟೋ ಜನ ಗೌರ್ಮೆಂಟ್ ವಿದ್ಯಾರ್ಥಿಗಳಿಗೆ. ಹಾಗಿದ್ರೆ ಈ ವಿದ್ಯಾರ್ಥಿಗಳ ಸಮಸ್ಯೆನ ಬಗೆಹರಿಸೋದು ಯಾರು? ಸರ್ಕಾರಕ್ಕೆ ಇವತ್ತಿಗೂ ಕೂಡ ಅತಿಥಿ ಉಪನ್ಯಾಸಕರಿಗೆ ಮೇಲೆ ಇರಬೇಕಾಗಿದ್ದ ಕನಿಷ್ಠ ಪಕ್ಷ ಕಾಳಜಿನೂ ಕೂಡ ಇಲ್ಲ. ವಿದ್ಯಾ ಗೌರ್ಮೆಂಟ್ ಕಾಲೇಜಲ್ಲಿ ಅಧ್ಯಯನ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ಕೂಡ ಕಾಳಜಿ ಇಲ್ಲ. ಹಾಗಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಇವತ್ತು ಆಗ್ರಹ ಮಾಡ್ತಾ ಇದೆ. ಕರ್ನಾಟಕ ದಕ್ಷಿಣಾದ್ಯಂತ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನಿಂದ ಆಗ್ರಹ ಇಷ್ಟೇನೆ, ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನ ಸರಿಯಾದ ಪ್ರಮಾಣದಲ್ಲಿ ಆಲಿಸಬೇಕು, ಅವರ ಜೀವನಕ್ಕೆ ಭದ್ರತೆಯನ್ನು ಕೊಡಬೇಕು, ಜೊತೆಗೆ ತರಗತಿಗಳು ಸುಗಮವಾಗಿ ನಡಿಬೇಕು, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲ ಆಗಬೇಕು ಅನ್ನೋದು ನಮ್ಮ ನಿಲುವಾಗಿರುತ್ತೆ. ಪ್ರವೀಣ, ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯ ಕಾರ್ಯದರ್ಶಿ. ಜೈ ಹಿಂದ್. ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ. ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಬಗೆಹರಿಸದ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಉಪನ್ಯಾಸಕರ ಸಮಸ್ಯೆಯನ್ನು ಬಗೆಹರಿಸದ ಸರ್ಕಾರಕ್ಕೆ ಹೇಳು ಧಿಕ್ಕಾರ.